ಕನ್ನಡ ಸಾಹಿತ್ಯದ ಆಧುನಿಕ ಚಿಂತನೆಗೆ ಹೊಸ ದಿಕ್ಕು ಕೊಟ್ಟ ಮಹಾನ್ ಸಾಹಿತಿ, ಪರಂಪರೆ ಮತ್ತು ಪ್ರಶ್ನೆಗಳ ನಡುವೆ ನಿಂತು ಸಮಾಜವನ್ನು ಆತ್ಮಾವಲೋಕನಕ್ಕೆ ತಳ್ಳಿದ ಬೌದ್ಧಿಕ. ನವ್ಯ ಸಾಹಿತ್ಯ ಚಳವಳಿಯ ಪ್ರಮುಖ ಮುಖ ಅವರು ಯುಆರ್. ಅನಂತಮೂರ್ತಿ. ಈ ವಿಡಿಯೋದಲ್ಲಿ ನಾನು ಅನಂತಮೂರ್ತಿಯವರ ಜೀವನ, ಸಾಹಿತ್ಯ, ಚಿಂತನೆ, ವಿವಾದಗಳು ಮತ್ತು ಕನ್ನಡ ಸಾಹಿತ್ಯಕ್ಕೆ ಅವರು ನೀಡಿದ ಶಾಶ್ವತ ಕೊಡುಗೆಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಬಾಲ್ಯ ಮತ್ತು ಕುಟುಂಬ ಹಿನ್ನೆಲೆ. ಯುಆರ್. ಅನಂತಮೂರ್ತಿ ಅವರು ಸಾವಿರದ ಒಂಬೈನೂರ ಮೂವತ್ತೆರಡರ ಡಿಸೆಂಬರ್ ಇಪ್ಪತ್ತೊಂದರಂದು ಶಿವಮೊಗ್ಗ ಜಿಲ್ಲೆಯ ಮೆಳಿಗೆ ಗ್ರಾಮದಲ್ಲಿ ಜನಿಸಿದರು. ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ಅವರು ಬಾಲ್ಯದಿಂದಲೇ ಸಂಪ್ರದಾಯ, ಧರ್ಮ, ಆಚರಣೆಗಳನ್ನು ಹತ್ತಿರದಿಂದ ಕಂಡವರು. ಬಾಲ್ಯದ ದಿನಗಳಲ್ಲಿ ಮನೆ ಮಠದ ಸಂಪ್ರದಾಯಗಳು, ಪೂಜೆ ಆಚರಣೆಗಳು ಅವರ ಮನಸ್ಸಿನಲ್ಲಿ ಆಳವಾಗಿ ನೆಲೆಸಿದ್ದವು. ಆದರೆ ಅದೇ ಸಮಯದಲ್ಲಿ ಪ್ರಶ್ನಿಸುವ ಮನಸ್ಸು ಅವರು ಅವರಲ್ಲಿ ಬೆಳೆದಿತ್ತು. ಈ ದ್ವಂದ್ವ, ಪರಂಪರೆ ಮತ್ತು ಪ್ರಶ್ನೆ, ಮುಂದಿನ ದಿನಗಳಲ್ಲಿ ಅವರ ಸಾಹಿತ್ಯದ ಕೇಂದ್ರಬಿಂದು ಆಯಿತು. ಶಿಕ್ಷಣ ಮತ್ತು ಬೌದ್ಧಿಕ ಬೆಳವಣಿಗೆ. ಅನಂತಮೂರ್ತಿ ಅವರು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸ ಮಾಡಿದರು. ನಂತರ ಇಂಗ್ಲೆಂಡ್ನ ಬರ್ಮಿಂಗ್ಹ್ಯಾಮ್ ವಿಶ್ವವಿದ್ಯಾಲಯದಲ್ಲಿ ಉನ್ನತ ಅಧ್ಯಯನ ನಡೆಸಿದರು. ಪಾಶ್ಚಾತ್ಯ ಸಾಹಿತ್ಯ, ತತ್ವಶಾಸ್ತ್ರ, ಅಸ್ತಿತ್ವವಾದ ಇವರ ಚಿಂತನೆಗೆ ಹೊಸ ಆಯಾಮ ನೀಡಿತು. ಕೇವಲ ಕಥೆ ಬರೆಯುವ ಲೇಖಕರಲ್ಲ, ಅವರು ಸಮಾಜವನ್ನು ವಿಶ್ಲೇಷಿಸುವ ಚಿಂತಕರಾಗಿ ರೂಪುಗೊಂಡರು. ನವ್ಯ ಸಾಹಿತ್ಯ ಚಳುವಳಿ. ಸಾವಿರದ ಒಂಬೈನೂರ ಐವತ್ತರಿಂದ ಅರವತ್ತರ ದಶಕದಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಆರಂಭವಾದ ನವ್ಯ ಚಳುವಳಿಯ ಪ್ರಮುಖ ಮುಖ ಅನಂತಮೂರ್ತಿ. ನವ್ಯ ಸಾಹಿತ್ಯ ಎಂದರೆ ವ್ಯಕ್ತಿಯ ಒಳಜಗತ್ತು, ಸಂಪ್ರದಾಯಗಳ ಪ್ರಶ್ನೆ, ಅಂತರ್ದ್ವಂದ್ವ, ಬೌದ್ಧಿಕ ತೀಕ್ಷ್ಣತೆ. ಅನಂತಮೂರ್ತಿಯವರು ಈ ಚಳವಳಿಗೆ ಬಲವಾದ ತಾತ್ವಿಕ ನೆಲೆ ನೀಡಿದರು. ಸಂಸ್ಕಾರ ಕ್ರಾಂತಿಕಾರಿ ಕಾದಂಬರಿ. ಸಂಸ್ಕಾರ ಕಾದಂಬರಿ ಅನಂತಮೂರ್ತಿಯವರ ಜೀವನದ ತಿರುವು. ಈ ಕಾದಂಬರಿಯಲ್ಲಿ ಜಾತಿ ವ್ಯವಸ್ಥೆ, ಧರ್ಮದ ಅಂಧತೆ, ವ್ಯಕ್ತಿಯ ನೈತಿಕ ಸಂಘರ್ಷ. ಪ್ರಾಣೇಶಾಚಾರ್ಯ ಎಂಬ ಪಾತ್ರದ ಮೂಲಕ ಧರ್ಮ ಮತ್ತು ಮಾನವೀಯತೆ ನಡುವಿನ ಸಂಘರ್ಷವನ್ನು ಅತ್ಯಂತ ಗಂಭೀರವಾಗಿ ಚಿತ್ರಿಸಲಾಗಿದೆ. ಸಂಸ್ಕಾರ ಕಾದಂಬರಿ ಸಿನಿಮಾ ಆಗಿ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧಿಯಾಯಿತು. ಇತರೆ ಪ್ರಮುಖ ಕೃತಿಗಳು. ಕಾದಂಬರಿಗಳು: ಸಂಸ್ಕಾರ, ಭಾರತೀಪುರ, ಅವಸ್ಥೆ, ಭವ. ಕಥಾ ಸಂಕಲನಗಳು: ಎಂದೆಂದೂ ಮುಗಿಯದ ಕತೆ, ಮೌನಿ, ಪ್ರಶ್ನೆ, ಆಕಾಶ ಮತ್ತು ಬೆಕ್ಕು. ನಾಟಕ: ಆವಾಹನೆ. ಕವನ ಸಂಕಲನಗಳು: ಹದಿನೈದು ಪದ್ಯಗಳು, ಮಿಥುನ, ಅಜ್ಜನ ಹೆಗಲು ಅಜ್ಜನ ಹೆಗಲ ಸುಕ್ಕುಗಳು. ಪ್ರಬಂಧಗಳು: ಪ್ರಜ್ಞೆ ಮತ್ತು ಪರಿಸರ, ಪೂರ್ವಾಪರ, ಸಮಕ್ಷಮ. ಆತ್ಮಕಥೆ ಸೂರಗಿ. ಭಾರತೀಪುರ ಕಾದಂಬರಿಯು ಅಧಿಕಾರ, ರಾಜಕಾರಣ ಮತ್ತು ಬೌದ್ಧಿಕ ದ್ವಂದ್ವತೆಗಳ ಬಗ್ಗೆ ತಿಳಿಸಿಕೊಡುತ್ತದೆ. ಅವಸ್ಥೆ ಯುವಕನ ಒಳ ಸಂಘರ್ಷ ಮತ್ತು ಸಾಮಾಜಿಕ ಒತ್ತಡದ ಬಗ್ಗೆ ಹೇಳುತ್ತದೆ. ಸೂರಗಿ ಮಾನವ ಸಂಬಂಧಗಳ ಸೂಕ್ಷ್ಮ ಚಿತ್ರಣವನ್ನು ಚಿತ್ರಿಸುತ್ತದೆ. ಪ್ರತಿ ಕೃತಿಯಲ್ಲೂ ಪ್ರಶ್ನೆ ಇದೆ, ಉತ್ತರಕ್ಕಿಂತ ಪ್ರಶ್ನೆಯೇ ಮುಖ್ಯ. ಪ್ರಾಧ್ಯಾಪಕ ಮತ್ತು ಚಿಂತಕ. ಅನಂತಮೂರ್ತಿ ಅವರು ಮಹಾತ್ಮ ಗಾಂಧಿ ವಿಶ್ವವಿದ್ಯಾಲಯದ ಉಪಕುಲಪತಿಯಾಗಿದ್ದರು. ಅವರು ಕೇವಲ ಲೇಖಕರಲ್ಲ, ಸಾಮಾಜಿಕ ಚಿಂತಕ, ಸಾರ್ವಜನಿಕ ಬುದ್ಧಿಜೀವಿ, ನಿರ್ಭಯ ಅಭಿಪ್ರಾಯ ವ್ಯಕ್ತಿಪ ವ್ಯಕ್ತಪಡಿಸಿದ ವ್ಯಕ್ತಿ. ವಿವಾದಗಳು ಮತ್ತು ನಿರ್ಭಯತೆ. ಅನಂತಮೂರ್ತಿ ತಮ್ಮ ಅಭಿಪ್ರಾಯಗಳಿಂದ ಹಲವು ಬಾರಿ ವಿವಾದಕ್ಕೀಡಾದವರು. ಆದರೆ ಅವರು ಎಂದಿಗೂ ತಮ್ಮ ನಿಲುವಿನಿಂದ ಹಿಂದೆ ಸರಿಯಲಿಲ್ಲ. ಅವರು ನಂಬಿದ್ದದು, ಸಾಹಿತಿ ಸಮಾಜದ ಮುಂದೆ ಕನ್ನಡಿಯಂತೆ ನಿಲ್ಲಬೇಕು. ಪ್ರಶಸ್ತಿಗಳು ಮತ್ತು ಗೌರವ. ಇವು ಗೌರವಗಳು ಮಾತ್ರವಲ್ಲ, ಅವರ ಚಿಂತನೆಯ ಮಾನ್ಯತೆ. ಜ್ಞಾನಪೀಠಪ್ರಶಸ್ತಿ, ಕನ್ನಡ ಸಾಹಿತ್ಯಕ್ಕೆ ನೀಡಿದ ಕೊಡುಗೆಗಾಗಿ. ಪದ್ಮಭೂಷಣ, ಭಾರತ ಸರ್ಕಾರದಿಂದ ದೊರೆತ ಪ್ರಶಸ್ತಿ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಮರಣ ಮತ್ತು ಶಾಶ್ವತ ಪ್ರಭಾವ. ಎರಡು ಸಾವಿರದ ಹದಿನಾಲ್ಕರ ಆಗಸ್ಟ್ ಇಪ್ಪತ್ತೆರಡರಂದು ಅನಂತಮೂರ್ತಿ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋದರು. ಆದರೆ ಅವರ ಪ್ರಶ್ನೆಗಳು, ಅವರ ಸಾಹಿತ್ಯ, ಅವರ ಚಿಂತನೆ ಇಂದಿಗೂ ಜೀವಂತವಾಗಿದೆ. URananthamurthy ಎಂದರೆ ಪರಂಪರೆಯನ್ನು ಮುರಿದವನು ಅಲ್ಲ, ಪರಂಪರೆಯನ್ನು ಪ್ರಶ್ನಿಸಿದವನು. ಅವರ ಸಾಹಿತ್ಯ ಓದುವುದು ಎಂದರೆ ನಮ್ಮೊಳಗಿನ ಪ್ರಶ್ನೆಗಳನ್ನು ಎದುರಿಸುವುದು. ಇದು URananthamurthy ಕೇವಲ ಸಾಹಿತಿಯಲ್ಲ, ಒಂದು ಚಿಂತನೆ ಎಂದು ತಿಳಿಸಿಕೊಡುತ್ತದೆ. URananthamurthy ಎಂದರೆ ಕೇವಲ ಕಾದಂಬ ಕಾದಂಬರಿ ಬರಹಗಾರರಲ್ಲ, ಅವರು ನಮಗೆ ಪ್ರಶ್ನಿಸಲು ಧೈರ್ಯ ನೀಡಿದ ಚಿಂತನೆ. ಅವರ ಸಾಹಿತ್ಯ ಓದಿದ ನಂತರ ನಾವು ಸಮಾಜವನ್ನು ಮಾತ್ರವಲ್ಲ, ನಮ್ಮನ್ನೇ ಪ್ರಶ್ನಿಸಿಕೊಳ್ಳುತ್ತೇವೆ. ಇಂತಹ ಮಹಾನ್ ಕನ್ನಡ ಸಾಹಿತಿಗಳ ಜೀವನ ಮತ್ತು ಚಿಂತನೆಗಳನ್ನು ನೀವು ಇನ್ನಷ್ಟು ತಿಳಿಯಬೇಕೆಂದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕನ್ನಡ ಸಾಹಿತ್ಯ ನಮ್ಮ ಹೆಮ್ಮೆ. ಮತ್ತೆ ಇನ್ನೊಂದು ಅರ್ಥಪೂರ್ಣ ವಿಡಿಯೋದಲ್ಲಿ ಭೇಟಿ ಆಗೋಣ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ.